TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಿಂದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರಿಂದ ಆಲೂರು ಕೆಎಂದಲ್ಲಿ ಕುಂದುಕೊರತೆ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ ಗ್ರಾಮಸ್ಥರ ವತಿಯಿಂದ ತಮ್ಮ ಬೇಡಿಕೆಯನ್ನು ಇಲ್ಲಿ ಮನವಿ ಮೂಲಕ ಮಾಡಿಕೊಂಡರು. ಒಂದು, ಚಕ್ರ ರಸ್ತೆ ಡಾಂಬರೀಕರಣ ಸಲುವಾಗಿ ಸುಮಾರು ಐದುನೂರು ಮೀಟರ್ ಡಾಂಬರೀಕರಣ ಮಾಡುವ ಸಲುವಾಗಿ ಬೇಡಿಕೆ. ಎರಡು, ದುಂಡಪ್ಪ ಚೌಗುಲ ಮನೆಯಿಂದ ಶಿಡ್ಲುಹಂಡ್ ಕೆರೆಯವರೆಗೆ ರಸ್ತೆ ಡಾಂಬರೀಕರಣ. ಮೂರು, ಚಕ್ರ ರಸ್ತೆ ಡಾಂಬರೀಕರಣ ಮಾಡುವ ಹಳ್ಳಿ ರಸ್ತೆ ಅಂದರೆ ರವೀಂದ್ರ ಜಾಧವ್ ಮನೆಯಿಂದ ನಿಲ್ಜಿ ಟ್ಯಾಂಕ್ವರೆಗೆ. ನಾಲ್ಕು, ಪಿ ಡಬ್ಲ್ಯೂ ಡಿ ರಸ್ತೆ ಬದಿ ಗಟಾರ್ ನಿರ್ಮಾಣ. ಹೀಗೆ ವಿವಿಧ ಬೇಡಿಕೆಗಳನ್ನು ಇಲ್ಲಿ ಶಾಸಕರಿಗೆ ಮನವಿ ಮೂಲಕ ಹೇಳಿಕೊಂಡರು. ನಂತರ ಆಲೂರು ಗ್ರಾಮಸ್ಥರ ವತಿಯಿಂದ ಶಾಸಕರಿಗೆ ಸತ್ಕಾರ ಮಾಡಲಾಯಿತು. ಶ್ರೀ ಮಹಾಲಿಂಗ್ ಹೊನ್ನಪ್ಪ ಮಗ್ದುಮ್, ಪರಶುರಾಮ್ ಧೊಂಡಿಬಾ ಪಾಟೀಲ್, ಮಲ್ಲಪ್ಪ ಅಪ್ಪಣ್ಣ ಶೆಟ್ಟೆನವರ್, ರಾಮಪ್ಪ ನಾಗಪ್ಪ ಚೌಲ ಈ ಒಂದು ಸತ್ಕಾರದಲ್ಲಿ ಪಾಲ್ಗೊಂಡಿದ್ದರು. ಉಪಸ್ಥಿತಿ ಶ್ರೀಮತಿ ಪ್ರೇಮಾ ಮಾರ್ತಂಡ್ ಗಸ್ತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಾವಕ್ಕ ಮಹಾದೇವ್ ಮಗ್ದುಮ್ ಗ್ರಾಮ ಪಂಚಾಯತ್ ಸದಸ್ಯರು, ವಿಲಾಸ್ ಬಸಪ್ಪ ದೊಡ್ಡಮನಿ ಗ್ರಾಮ ಪಂಚಾಯತ್ ಸದಸ್ಯರು. ಈ ಒಂದು ಕುಂದುಕೊರತೆ ಸಭೆಯಲ್ಲಿ ಪಾಲ್ಗೊಂಡಂತ ಮಾನ್ಯ ತಹಶೀಲ್ದಾರರು, ತಾಲೂಕಿನ ವಿವಿಧ ಇಲಾಖೆಯ ತಾಲೂಕಾ ಅನುಷ್ಠಾನ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಪಿಡಿಒ ಗೋಪಾಲ್ ಸರ್ ಮತ್ತು ಸಿಬ್ಬಂದಿಯವರು, ಗ್ರಾಮದ ಮುಖಂಡರು, ಗುರು ಹಿರಿಯರು, ಯುವಕ ಮಿತ್ರರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, Alur K M.
ಕೊಟ್ಟದಿದ್ರಿ. ಇನ್ನೆರಡು ಬಿಲ್ಡಿಂಗ್ ನಮಗೆ ಬೇಕಾಗಿಲ್ಲ. ಅದು ಕೊಟ್ಟಾರ.
ಮೇಡಮ್ ಹಾಕೊಂಡಿವ್ರಿ ಬಿ ಒ ಮೇಡಮ್.
ದೇವಸ್ಥಾನದ ಸಮುದಾಯ ಭವನ ಕೊರತೆ ಏನಾಗಿದೆ? ಸಮುದಾಯ ಭವನಿಗೆ ಬಂದ್ರೆ ಅದು ಐದು ಲಕ್ಷ ರೂಪಾಯಿ ಅನುದಾನ ಮಂಜೂರಾಗೈತೆ, ನಿಜಾನ ಆಗೈತ್ರಿ. ಲಕ್ಷ ಮುಗಿಯಂಗಿಲ್ಲ. ಹೆಚ್ಚುವರಿ ಅನುದಾನ ಯಾವಾಗ ಬರುತ್ತೆ?
ಶುರುವರೆ ಮಾಡ್ಕೋರಿ, ನಾ ಹೇಳ್ತೇನೆ, ಭಾಷಣದಾಗ ಹೇಳ್ತೇನೆ.
ಹಾಂ ಹಾಂ ಅದ್ರೊಳಗೆ ಇವ್ರು ಬೇಡಿಕೆ. ಮುಂದೆ ದುಂಡಪ್ಪ ಮಾರುತಿ ಚೌಲ ಮನೆಯಿಂದ, ಅಂದ್ರೆ ಚಕ್ರ ರಸ್ತೆದಿಂದ ಬಾಡವಾಡಿ ಕೆರೆಯವರೆಗೆ ಡಾಂಬರೀಕರಣ ರಸ್ತೆ, ಅದು ಕಡೀಕರಣ ಆಗಿದೆ. ಫಾರ್ಮೇಷನ್ ಡಾಂಬರೀ ಕಡೀಕರಣ ಆಗಿದೆ, ಅದನ್ನ ಡಾಂಬರೀಕರಣ ಆಗಬೇಕು.
ಬೇಕು ಪಂಚಾಯತಿ ಬಿಲ್ಡಿಂಗ್ ನಿಮ್ದು ಐತಿ?
ತಲಾ ತಲಾಗಿ ನಮ್ಮ ಊರಾಗ ಇತ್ತು ಜಾಗನ
ಇಲ್ಲಿ ಇಲ್ಲಿ ನಮ್ಮ ಊರಾಗಿಲ್ಲ. ಪಂಚಾಯತಿ ನಮ್ಮ ಜಾಗನ ಅಕಾರ ಐತ್ರಿ ಅದು. ಈ ಭಾಳ ಸಲ ಹೇಳಿದವ್ರು ಅದು ತಹಸೀಲ್ ಆಫೀಸ್ದಾಗ ಕಟ್ಟಿಸ್ಬೇಕಾದ್ರೆ ಜಾಗನೂ ಐದು ಹಳಿ ಪಂಚಾಯತ್ ಬಿದ್ದು ಐತ್ರಿ ಚಾವಡಿ ರೀ.
ಹ್ಞೂ ಐತ್ರಿ, ಜಾಗ ಐತ್ರಿ.
ಚಾವಡಿ ನಿರ್ಮಾಣ ಮಾಡಿಕೊಟ್ರೆ ಯಾವ ಅಧಿಕಾರಿಗಳು ಬಂದ್ರೆ ಕುಂದ್ರಾಕ ಅನುಕೂಲ.
ಅಂದ್ರೆ ಕೊಂಡಾಕ ಚಲೋ ಆಕತ್ರಿ ನಮ್ಗೆ. ಅಲ್ಲಿ ಕೊಂಡು ಇಲ್ಲಿ ಕೊಂಡು ಆಗೈತ್ರಿ.
ಮತ್ತು ಚಕ್ಕರ್ ರೋಡ್ ಒಂದು ಜರ ದೌಡ್ ಮಾಡ್ರಿ.
ನಾನು ರೋಡ್ಗಳ ಈ ಪರಿಸ್ಥಿತಿ ಹೇಳ್ತೇನೆ ನಿಮಗೆಲ್ಲ. ಮೊದಲಿಗೆ ಆಲೂರು ಗ್ರಾಮದ ಗ್ರಾಮದೇವರ ಪಾದಕ್ಕೆ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ ತಮ್ಮ ಗ್ರಾಮದ ಕುಂದುಕೊರತೆಗಳ ಸಭೆಗೆ ನನ್ನ ಜೊತೆ ಬಂದಂಥ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು, ಅವ್ರ ಜೊತೆ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಅದರ ಜೊತೆಗೆ ನಮ್ಮ ಸಂಕೇಶ್ವರ ಭಾಗದ ಎಲ್ಲ ಹಿರಿಯರು ಕೂಡ ವೇದಿಕೆ ಮೇಲೆ ಇದ್ದಾರೆ. ಮತ್ತೆ ಇಲ್ಲಿ ಸೇರಿದಂಥ ಯಾವತ್ತೂ ನಮ್ಮ ಆಲೂರು ಗ್ರಾಮದ ಹಿರಿಯರ, ತಾಯಂದಿರ ಮತ್ತು ಯುವಕರು, ತಮಗೆಲ್ಲ ಗೊತ್ತಿದ್ದಂಗೆ ಈ ಸರ್ಕಾರ ಒಂದು ಸ್ವಲ್ಪ ಗ್ಯಾರಂಟಿ ಬೆನ್ನತ್ತಿ ಕುಂಟೈತಿ. ಯಾಕಂದ್ರೆ ಅನುದಾನ ಅಂತೂ ಇಲ್ಲೇ ಇಲ್ಲ. ನಮ್ಮದ ನಿಮ್ಮ ಸಮುದಾಯ ಭವನ ಬೇಡಿಕೆ ಈಗ ಈಗ ಇದಕ್ಕೆ ತಾನೇ ಹೇಳ್ತಿರುತ್ತೆ. ಅದೇ ಸಾವಿರ ಐದು ಲಕ್ಷ ರೂಪಾಯಿ ಮಂಜೂರಾತಿ ಸಿಕ್ಕೈತಿ, ಈಗ ಚಾಲೂ ಮಾಡ್ಕೋರಿ. ಯಾಕಂದ್ರೆ ಎರಡು ಕೋಟಿ ಏನು ಎಮ್ ಎಲ್ ಎ ಅನುದಾನ ಬರ್ತಿತ್ತು, ಅದನ್ನೂ ಕೂಡ ಗ್ಯಾರಂಟಿ ಸಲುವಾಗಿ ಕಟ್ ಮಾಡಿ ಐವತ್ತು ಲಕ್ಷ ರೂಪಾಯಿಗೆ ತಂದ. ಎಲ್ಲ ನಮ್ಮ ಕರ ಇಡೀ ಹುಕ್ಕೇರಿ ಮತಕ್ಷೇತ್ರದಾಗ ಎಪ್ಪತ್ತೆರಡು ಹಳ್ಳಿ ಆಗ್ತಾವ. ಹಂಚ್ರೂ ಎಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿ ಊರಿಗೆ ಬರಂಗಿಲ್ಲ. ಅದಕ್ಕೆ ಯಾವ ಮಂಜೂರಾತಿ ಸಿಕ್ಕವು ಅವನ್ನ ನೀವು ಉಪಯೋಗ ತೊಗೊಂಡು ಈಗಾಗಲೇ ಕೆಲಸವನ್ನು ಪೂರ್ಣ ಚಾಲೂ ಮಾಡ್ರಿ. ಮತ್ತೆ ಮುಂದೆ ಯಾವಾಗ ಎರಡು ಕೋಟಿ ರೂಪಾಯಿ ರೆಗ್ಯುಲರ್ ಚಾಲೂ ಆಗ್ತೈತಿ, ಅವಾಗ ನಿಮಗೆ ಹೆಚ್ಚಿನ ಅನುದಾನ ಹಾಕಿ ಮತ್ತೆ ಅದು ಮುಗಿಸ್ಕೊಡ್ರಿ. ಅದು ಕೆಲಸ ಬಂದ್ ಮಾಡಬೇಡ್ರಿ. ಯಾಕಂದ್ರೆ ಬಂದಿದ್ದು ಹೊಡೋಕೆ ಹೊಳೆ ಹೊಂಟಾವು. ಅಪ್ಪ ಯಾವಾಗ ಹೋದ ಸರ್ಕಾರದಾಗ ಅಪ್ಪ ಯಾವಾಗ ಫಂಡ್ಗಳು ತೊಗೊಂಬಂದಿರು, ಅವನು ಉಪಯೋಗಿಸಿಲ್ದಕ್ಕೆ ನಮ್ಮ ಕ್ಷೇತ್ರದಾಗೆ ನೂರ ಇಪ್ಪತ್ತೈದು ಕೋಟಿ ಕ್ಯಾನ್ಸಲ್ ಆಗಿತ್ತು. ಆ ತಪ್ಪು ನಾವು ನೀವು ಮುಂದೆ ಬರೋ ದಿವಸ ಮಾಡೋದು ಬೇಡ. ಬಂದಿದ್ದ ಅನುದಾನ ಉಪಯೋಗ ತೊಗೊಂಡು ಪೂರ್ಣವಾಗಿ ಉಪಯೋಗ ತೊಗೊಳ್ಳು ಅಂತ ಹೇಳಿ ತಮಗೆ ಪೈಲ ಕೆಲಸ ಚಾಲೂ ಮಾಡಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಏನು ರಸ್ತೆಗಳು ತಾವು ಹೇಳಿದಿರಿ, ತೋಟ್ಪಟ್ಟಿ ರಸ್ತೆಗಳು ಅನ್ನ ಈಗಂತೂ ಡಾಂಬರೀಕರಣ ಆಗಂಗಿಲ್ಲ. ಎಲ್ಲದಾರ ಮನೆಗಂತ ತೋಟ್ಪಟ್ಟಿ ಅಂತೂ ಈಗ ಸದ್ಯ ಆಗಂಗಿಲ್ಲ. ಅದೇನ್ರ ಕೆಟ್ಟಿದ್ರೆ ಮತ್ತೆ ಇದು ಮಾಡೋಣ, ಏನಾರು ಇದಾಗ ಹಾಕೊಂಡು ಇದು ಲೆವೆಲ್ ಮಾಡ್ಕೊಳ್ಳೋಣ, ಮುಂದೆ ಆಮೇಲೆ ಇದು ಮಾಡೋಣ ಅಂತಕ. ನಮ್ಮ ಒಂದಾಳ ಈ ಜಡಪಿ ರಸ್ತೆ ಅಂತ ನೋಡ್ಕೊ, ಇದು ಒಳಗಿನ ಜಡಪಿ ರಸ್ತೆ ಡಾಂಬರೀಕರಣ ಮಾಡಕ್ಕೆ ಅದನ್ನು ಮಾಡಬೇಕು. ಅದಲ್ಲದೆ ಸಿ ಸಿ ರಸ್ತೆ ಒಂದು ಐತಿ ಸರ್, ಬರೀ ಒಂದು ಐವತ್ತು ಮೀಟ್ರ್ ಹೋದದ್ದು ಅದು S C S T S C S T ಐತಲ್ಲ, S C S T ಐತೆ ಅದು, ಅದು ನೋಡಿ ಸ್ವಲ್ಪ ಮಾಡ್ಕೊಡಿ.
S S ಸಮಾಜ ಕಲ್ಯಾಣ sir.
ಅದಲ್ಲದೆ ಮತ್ತೆ ಮತ್ತೆ ಯಾವ ವಿಷಯ ಇದ್ದು ಟಿ ಸಿಗಳಂತೂ ಅದೇ ಪ್ರಾಬ್ಲಮ್ ಇಲ್ಲ.
ಅವು ಟಿ ಸಿಗಳಂತಂದು ಇಲ್ಲ ಸರ್.
ಈಗ ಮಾತಾಡ್ತೇನೆ, ನೇಮೋನಾಗ ಮಾತಾಡ್ತೇನೆ, ನಮ್ಮ ಆರಿ ಅವ್ರಿಗೆ ಮಾತಾಡ್ಕೊಂಡು ಟಿ ಸಿಗಳು ಎಲ್ಲಿ ಲೋಡ್ ಐತಿ ಅಲ್ಲಿ ಎರಡನೇ ಟಿ ಸಿ ಹಾಕುವ ವ್ಯವಸ್ಥೆ ಮಾಡ್ತೇನೆ. ಗಂಗಾ ಕಲ್ಯಾಣದಿದ್ರೆ ಅದ ನಾ ಇವ್ರಿಗೆ ಮಾತಾಡೋ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತಾಡ್ಕೊಂಡು ಅದನ್ನು ಮಾಡಿಸ್ಕೊಡೋ ವ್ಯವಸ್ಥೆನೂ ಮಾಡ್ತೀನಿ. ಅದಲ್ಲದೆ ಮತ್ತೆ ಯಾವುದು ಕೆಲಸ ಇದ್ರೆ ತಾವು ಶುಕ್ರವಾರ ದಿವಸ ನಾ ಸಂಕೇಶ್ವರ ಫ್ಯಾಕ್ಟ್ರಿಯಾಗ ಇರ್ತೇನೆ. ತಾವು ಯಾವಾಗೂ ಬಂದ ನಮ್ದು ಏನೋ ಕೆಲಸ ಕುಂದು ಕೊರತೆ ಇದ್ರೆ ಬಂದು ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಮತ್ತೊಮ್ಮೆ ಇವತ್ತು ಟೈಮ್ ಸ್ವಲ್ಪ ಆಗಿದೆ. ಯಾಕಂದ್ರೆ ಪ್ರೆಸೆಂಟ್ ಇಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಉದ್ಘಾಟನೆ ಐತಿ, ಅದ್ರ ಸಲುವಾಗಿ ನಾನು ಹೋಗ್ಬೇಕಾಗೈತಿ. ಅದಕ್ಕೆ ಮತ್ತೊಮ್ಮೆ ತಮ್ಮ ಗ್ರಾಮ ಬರ್ತೇನೆ. ಅದಲ್ಲದೆ ಇವತ್ತಾನೆ ಒಂದು ಸಮುದಾಯ ಭವನ ಈಗ ಪೂಜೆ ಮಾಡಿದೆವು. ಮತ್ತೆ ಇದಕ್ಕೂ ಅನುದಾನ ಬರೋದಿಲ್ಲ ಅಂದ್ರೆ ಮತ್ತೆ ಹೆಚ್ಚು ಮಾಡಿ ಹಾಕಿ ಮತ್ತೊಂದು ದೊಡ್ಡದ ಕಟ್ಟೋಣ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.